ಫ್ರೆಂಡ್ಸ್, ಹೆಂಗದೀರಿ ಎಲ್ಲರೂ? ಆರಾಮದೀರಿ ಅಂತ ಅನ್ಕೋತೀನಿ. ಈಗ ಸಾಯಂಕಾಲ ಐದು ಗಂಟೆ ಆಗೈತಿ. ಸೊ ಏನ ಟೀ ಟೈಮ್ಗೆ ಏನಾದರೂ ಬಿಸಿ ಬಿಸಿಯಾಗಿ ಮಾಡಬೇಕಂತ ಅಂದ್ಕೊಂಡೀನಿ, gobimanchurian ಮಾಡ್ಬೇಕಂತ ಅಂದ್ಕೊಂಡೀನಿ. ಅದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ ಬೇಕಾಗ್ತೈತಿ ಮತ್ತು ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ನೋಡಿರಿ, gobi ತೊಗೊಂಡೀನಿ. ಇದನ್ನು ಈ ರೀತಿ ಕಟ್ ಮಾಡಿ ಇಟ್ಕೊಂಡೀನಿ. ಈ ರೀತಿ ಪೀಸಸ್ ಮಾಡ್ಕೋಬೇಕು ಇದನ್ನು. ಇದು ಅರ್ಧ ಕೆ ಜಿ ಆಗುವಷ್ಟು gobi ತೊಗೊಂಡೀನಿ. ನೋಡಿರಿ, ಈ ರೀತಿ ಕಟ್ ಮಾಡಿ ಇಟ್ಕೊಬೇಕು. ಎರಡು ಮೂರು ಸತಿ ಚಲೋ ತಂಗೆ ತೊಳ್ಕೊಳ್ಳೋನು. ನೋಡಿರಿ, ನಮ್ಮ gobi ಚಲೋ ತಂಗೆ ತೊಳ್ಕೊಂಡು ಇಟ್ಕೊಂಡಿನಿ. ಎರಡು ಮೂರು ಸತಿ ತೊಳ್ಕೊಂಡು ಇಟ್ಕೊಂಡಿನಿ. ಇದ್ರೊಳಗೆ ನೀರು ಹಾಕೊಂಡಿನಿ. ಇದನ್ನು ಒಂದು ಐದು ಹತ್ತು ನಿಮಿಷ ಬೇಯಿಸ್ಕೋಬೇಕು. ಈಗ ಇದನ್ನು ಗ್ಯಾಸ್ ಮೇಲೆ ಇಟ್ಕೊಳ್ಳೋನು. ಗ್ಯಾಸ್ ಹಚ್ಕೋತೀನಿ. ಭಾಳ ಕುದಿಸ್ಕೋಬಾರ್ದು ಇದನ್ನು, ಒಂದು ಫಿಫ್ಟಿ ಪರ್ಸೆಂಟ್ ಬೇಯಬೇಕು, ಅಷ್ಟು ಕುದಿಸ್ಕೋಬೇಕು. ಇದು ನೋಡ್ರಿ, ನಮ್ಮ gobi ಕುದಿ ಬಂದೈತಿ. ಈಗ ಒಂದು ಸ್ವಲ್ಪ ಕಲರ್ ಚೇಂಜ್ ಆದ್ರೆ ಸಾಕು. ಈಗ ಗ್ಯಾಸ್ ಬಂದ್ ಮಾಡ್ಕೊಳ್ಳೋನು. ಬೊಗೋಣಿ ತೊಗೊಂಡಿನಿ, ಒಂದು ಚಾಳ್ನಿ ತೊಗೊಂಡಿನಿ ದೊಡ್ಡದು. ಇದ್ರೊಳಗೆ ನಾವು ಗೋಬಿನ ಹಾಕ್ಕೊಳ್ಳೋನು. gobi ಒಳಗಿನ ನೀರೆಲ್ಲ ಕ್ಲೀನಾಗಿ ತಕ್ಕೋಬೇಕು. ಇದ್ರೊಳಗೆ ಸ್ವಲ್ಪ ನೀರು ಉಳಿಬಾರ್ದು. ಆ ರೀತಿ ಇದನ್ನು ಆರಿಸ್ಕೊಳ್ಳೋನು, ತಣ್ಣಗೆ ಮಾಡ್ಕೊಳ್ಳೋನು ಪೂರ್ತಿ. ಇದು ನೋಡ್ರಿ, ಪೂರ್ತಿ ತಣ್ಣಗಾಗಬೇಕಿದು. ಇದು ನೋಡ್ರಿ, ಪೂರ್ತಿ ತಣ್ಣಗಾಗಬೇಕಿದು. ರೀ ಒಂದು ಪಾತ್ರೆ ತೊಗೊಂಡಿನಿ, ಅದಕ್ಕೆ ಒಂದು ಚಾಳಣೆ ತೊಗೋಬೇಕು. ಈಗ ಅರ್ಧ ಕಪ್ ಆಗುವಷ್ಟು ಕಾರ್ನ್ಫ್ಲೋರ್ ತೊಗೊಳತ್ತೀನಿ.
ಈಗ ಇದಕ್ಕೆ ಹಾಫ್ ಟೀ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಳತ್ತೀನಿ ಮತ್ತು ಹಾಫ್ ಟೀ ಸ್ಪೂನ್ ಆಗುವಷ್ಟು ಕೆಂಪು ಮೆಣಸಿನ ಪುಡಿ ಹಾಕ್ಕೊಳತ್ತೀನಿ. ಒಂದು ಚಿಟಿಕೆಯಷ್ಟು ಫುಡ್ ಕಲರ್ ಹಾಕೊಳ್ಳೋನು. ನೋಡಿರಿ, ಇದು ಫುಡ್ ಕಲರ್ ಐತಿ, ಹಾಕ್ಕೊಳತ್ತೀನಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋನು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಗಂಟಾಗ್ಲಾರ್ದಂಗೆ ಹಿಟ್ಟು ಈ ರೀತಿ ಮಾಡ್ಕೋಬೇಕು, ತೆಳು ಮಾಡ್ಕೋಬೇಕು ಹಿಟ್ಟು. ಒಳಗೆ ಎರಡು ಟೀ ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ಳೋನು. ಇದನ್ನು ಕೈಯಿಂದ ಕಲಿಸ್ಕೊಳ್ಳೋನು. ಗಂಟಾಗಬಾರ್ದಿದು. ಇದು ನೋಡ್ರಿ, ಹಿಟ್ಟು ಈ ರೀತಿ ಇರ್ಬೇಕು, ಭಾಳ ತೆಳುವಾಗೂ ಇರಬಾರ್ದು, ಭಾಳ ಗಟ್ಟಿಯಾಗೂ ಇರಬಾರ್ದು. ದೋಸೆ ಹಿಟ್ಟು ಹೇಗೆ ಇರುತ್ತಲ್ಲ ಹಾಗಿರಬೇಕು. ಇಲ್ಲಿ ಒಂದು ಕಡಾಯಿ ಒಳಗೆ ಎಣ್ಣೆ ತೊಗೊಂಡಿನಿ. ಈಗ ಗ್ಯಾಸ್ ಹಚ್ಕೊಳ್ಳೋನು. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಳ್ಳೋನು ಗ್ಯಾಸ್. ಎಣ್ಣೆ ಕಾಯ್ದೈತೆ ಇಲ್ಲ ಅಂತ ಚೆಕ್ ಮಾಡೋನು. ಈಗ ಎಣ್ಣೆ ಕಾಯ್ದೈತಿ. ಇದು gobi ಕಾರ್ನ್ಫ್ಲೋರ್ ಒಳಗೆ ಹಾಕೊಳ್ಳೋನು. ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳೋನು. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಇಲ್ಲಿ ಎಣ್ಣೆ ಕಾಯ್ದೈತಿ. ಈಗ ಒಂದೊಂದಾಗಿ gobi ಇದ್ರೊಳಗೆ ಹಾಕೊಳ್ಳೋನು. ಎಲ್ಲ ಒಮ್ಮೆ ಹಾಕೋಬೇಡ್ರಿ, ಇಲ್ಲಾಂದ್ರೆ ಗಂಟಾಗ್ತೈತಿ. ಅದಕ್ಕೆ ಒಂದೊಂದಾಗಿ ಬಿಡೋಣ ಇದ್ರೊಳಗೆ.
ನೋಡ್ರಿ, ನಮ್ಮ gobi ಈ ರೀತಿ ಫ್ರೈ ಆಗಬೇಕು. ಈಗ ಇದು ಫ್ರೈ ಆಗೈತಿ, ತೆಗಿಯೋನು. ನೋಡ್ರಿ, ಈ ರೀತಿ ಆಗಬೇಕು. ಈಗ ಒಗ್ಗರಣೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋನು. ಇಲ್ಲಿ ಬೆಳ್ಳುಳ್ಳಿ ತೊಗೊಂಡಿನಿ ಮತ್ತು ಶುಂಠಿ ತೊಗೊಂಡಿನಿ. ಇದು ನೋಡ್ರಿ, ಒಂದು ಈರುಳ್ಳಿ ತೊಗೊಂಡಿನಿ, ಇದನ್ನು ಕಟ್ ಮಾಡ್ಕೊಳ್ಳೋನು. ಇದು ನೋಡ್ರಿ, ಈ ರೀತಿ ಕಟ್ ಮಾಡ್ಕೋಬೇಕು. ಭಾಳ ಉದ್ದನೂ ಇಲ್ಲ, ಭಾಳ ತೆಳುವೂ ಇಲ್ಲ, ಮೀಡಿಯಮ್ ಸೈಜ್ ಕಟ್ ಮಾಡ್ಕೋಬೇಕು. ಈಗ ಎರಡು ಹಸಿ ಮೆಣಸಿನ್ಕಾಯಿ ಕಟ್ ಮಾಡ್ಕೊಳ್ಳೋನು. ಈ ರೀತಿ ಕಟ್ ಮಾಡ್ಕೋಬೇಕಿವು. ಈಗ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡಿನಿ, ಗ್ಯಾಸ್ ಹಚ್ಕೊಂಡಿನಿ. ಇದಕ್ಕೆ ಒಗ್ಗರಣೆ ಹಾಕೊಳ್ಳೋನು. ಒನ್ ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ತೊಗೋಬೇಕು. ಇದಕ್ಕೆ ಈರುಳ್ಳಿ ಹಾಕ್ಕೊಳತ್ತೀನಿ. ಈಗ ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋನು. ಈಗ ಹಸಿ ಮೆಣಸಿನ್ಕಾಯಿ ಹಾಕ್ಕೊಳತ್ತೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಇಲ್ಲಾಂದ್ರೆ ಹಸಿ ವಾಸನೆ ಬರ್ತೈತೆ ಅದು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ರೈ ಆಗೈತಿ. ಈಗ ಇದಕ್ಕೆ ಸೋಯಾ ಸಾಸ್ ಹಾಕ್ಕೊಳತ್ತೀನಿ. ಸ್ವಲ್ಪನ ಸೋಯಾ ಸಾಸ್ ಹಾಕ್ಕೊಳ್ಳೋಣ ಇದಕ್ಕೆ. ಈಗ ಟೊಮ್ಯಾಟೊ ಸಾಸ್ ಹಾಕ್ಕೊಳತ್ತೀನಿ. ನೋಡ್ರಿ, ತ್ರೀ ಫೋರ್ ಟೀ ಸ್ಪೂನ್ ಆಗುವಷ್ಟು ಉಪ್ಪು ತೊಗೊಂಡಿನಿ, ಉಪ್ಪು ಹಾಕ್ಕೊಳ್ಳೋಣ. ಇದಕ್ಕೆ ಫ್ರೈ ಮಾಡಿ ಇಟ್ಕೊಂಡಿರೋ gobi ಹಾಕ್ಕೊಳ್ಳೋನು. ಈಗ ಗ್ಯಾಸ್ ಬಂದ್ ಮಾಡ್ಕೊಳ್ಳೋನು. ಇದು ನೋಡ್ರಿ, ನಮ್ಮ gobimanchurian ಈಗ ರೆಡಿ ಆಗೈತಿ. ಇದನ್ನು ನೀವು ಎಕ್ಸ್ಟ್ರಾ ಸಾಸ್ ಹಾಕ್ಕೊಂಡು ತಿನ್ಬೋದು, ಭಾಳ ಟೇಸ್ಟಿಯಾಗಿರುತ್ತೆ.